ಮುಂಬರುವ ಎಲ್ಲ ಸ್ಥಳೀಯ ಮಟ್ಟದ ಚುನಾವಣೆಗಳಲ್ಲಿ ಜೆಡಿಎಸ್ ಪಕ್ಷ ಮುನ್ನಡೆ ಸಾಧಿಸಲು ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಬೇಕಿದೆ. ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಯೊಂದು ಮನೆಗೂ ಭೇಟಿ ನೀಡಿ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸುವಂತೆ ನೋಡಿಕೊಳ್ಳಬೇಕೆಂದು ಮಾಜಿ ಶಾಸಕರಾದ ಕೆ ಮಹದೇವ್ರವರು ತಿಳಿಸಿದರು. ತಾಲೂಕಿನ ಕಂಪಲಾಪುರ ಗ್ರಾಮದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿಯನ್ನು ಕಳೆದ ಎರಡೂವರೆ ವರ್ಷದಿಂದ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ನಮ್ಮ ಕ್ಷೇತ್ರದ ಜನರು ಇಟ್ಟಿದ್ದ ನಿರೀಕ್ಷೆ ಹುಸಿಯಾಗಿದೆ. ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿದೆ. ನನ್ನ ಅಧಿಕಾರದ ಅವಧಿಯಲ್ಲಿ ಐನೂರು ಕೋಟಿಗೂ ಹೆಚ್ಚು ಅನುದಾನ ತಂದು ತಾಲೂಕಿನ ಪ್ರತಿ ಹಳ್ಳಿಗಳಿಗೂ ಅಭಿವೃದ್ಧಿಪಡಿಸುವ ಕೆಲಸವನ್ನು ಮಾಡಿದ್ದೇನೆ. ಅದೇ ರೀತಿ ಪ್ರತಿ ಮನೆಗಳಿಗೂ ಶುದ್ಧ ಕುಡಿಯುವ ನೀರು ನೀಡುವ ಉದ್ದೇಶದಿಂದ ಮುನ್ನೂರ ಮೂರು ಹಳ್ಳಿಗಳಿಗೆ ಇನ್ನೂರ ಎಂಬತ್ತು ಕೋಟಿ ರು ಅನುದಾನವನ್ನು ತಂದು ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ಆದರೂ ಸಹ ತಾಲೂಕಿನ ಜನ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಗೆ ಮನಸೋತು ನಾನು ಸೋಲುವಂತಾಯಿತು. ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರು ಯಾವುದೇ ರೀತಿಯ ಗೊಂದಲಗಳಿಗೆ ಕಿವಿಕೊಡದೆ ಪಕ್ಷವನ್ನು ಅಧಿಕಾರಕ್ಕೆ ತರುವುದಕ್ಕೆ ಶ್ರಮ ವಹಿಸಬೇಕೆಂದು ತಿಳಿಸಿದರು. ನಂತರ ತಾಲೂಕು ಜೆಡಿಎಸ್ ಅಧ್ಯಕ್ಷ ಅಣ್ಣಯ್ಯ ಶೆಟ್ಟಿಯವರು ಮಾತನಾಡಿ, ಜೆಡಿಎಸ್ ಪುನಶ್ಚೇತನ ಕಾರ್ಯ ಆರಂಭವಾಗಿದೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಪಕ್ಷ ದಿಗ್ವಿಜಯ ಸಾಧಿಸುವುದು ಶತಸಿದ್ಧ. ತಾಲೂಕಿನಲ್ಲಿ ಪಕ್ಷವನ್ನು ಇನ್ನಷ್ಟು ಬಲಿಷ್ಠಗೊಳಿಸುವ ಹಾಗೂ ಜನರ ಧ್ವನಿಯನ್ನು ಗಟ್ಟಿಯಾಗಿಸುವ ನಿರ್ಧಾರ ಮಾಡಲಾಗಿದೆ. ಇದಕ್ಕಾಗಿ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ಏರ್ಪಡಿಸಲಾಗಿದೆ. ಸ್ಥಳೀಯ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಹೆಚ್ಚಿನ ಜವಾಬ್ದಾರಿ ನೀಡಲಾಗುವುದು. ಪಕ್ಷಕ್ಕೆ ಉತ್ತಮ ವಾತಾವರಣವಿದ್ದು ಅದನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿ ಎಂದು ತಿಳಿಸಿದರು. ನಂತರ ವಕೀಲರಾದ ನಾಗರಾಜ್ ಮಾತನಾಡಿ, ಪಕ್ಷದಲ್ಲಿ ನಿಷ್ಠೆಯಿಂದ ದುಡಿದು ಪಕ್ಷ ನೀಡುವ ಜವಾಬ್ದಾರಿಗಳನ್ನು ನಿಭಾಯಿಸುವ ಮೂಲಕ ಮುಂದಿನ ದಿನಮಾನಗಳಲ್ಲಿ ಜಿಲ್ಲೆಯಲ್ಲಿ ಪಕ್ಷದ ಧ್ವಜವನ್ನು ಎತ್ತಿ ಹಿಡಿಯುವ ಸಂಕಲ್ಪವನ್ನು ಎಲ್ಲರೂ ಕೈಗೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಸದಸ್ಯ ನಿರಂಜನ್, ಪ್ರೇಮ್ಕುಮಾರ್, ಜಯಣ್ಣ, ಲೋಕೇಶ್, ಚಂದ್ರ, ಭರತ್, ವಾಸು, ಸಂತೋಷ್, ಕವಿತಾ, ಧನಂಜಯ್, ಯಜಮಾನರಾದ ನಾಗೇಗೌಡ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತೇನು ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಒಂದು ಸಭೆಯನ್ನ ಕರೆದಿದ್ದೀನಿ. ಬಹುಶಃ ನೀವು ಹೇಳ್ಬೋದು, ಮೂರು ವರ್ಷ ಆಯ್ತಾ ಇದೆ, ಚುನಾವಣೆ ಮುಗಿದು ಹೊಸ ಅಭ್ಯರ್ಥಿ ಆಯ್ಕೆಯಾದರು. ಆ ಹೊಸ ಅಭ್ಯರ್ಥಿ ಆಯ್ಕೆಯಾದ ನಂತರ ಅವ್ರು ಹೇಗೆ ಕರ್ತವ್ಯವನ್ನ ನಿರ್ವಹಿಸ್ತಾರೆ, ಜನಗಳ ಪರವಾಗಿ ಕೆಲಸ ಮಾಡ್ತಾರ ಅಥವಾ ಗ್ರಾಮಾಂತರ ಪ್ರದೇಶದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನ ಕೊಡ್ತಾರ, ಅವರ ಕಾರ್ಯವೈಖರಿ ಹೇಗೆ ನಡೀಬೋದು ಅನ್ನೋದ್ರ ಬಗ್ಗೆ ನಾನು ಮೂರು ವರ್ಷ ಅವ್ರಿಗೆ ಅವಕಾಶ ಕೊಟ್ಟೆ. ಯಾಕೆ ಅಂತ ಹೇಳಿದ್ರೆ, ಗೆದ್ದ ತಕ್ಷಣ ನಾನು ಅವ್ರನ್ನ ಟೀಕೆ ಟಿಪ್ಪಣಿ ಮಾಡಿ ಪತ್ರಿಕಾಗೋಷ್ಠಿ ಮಾಡಿದ್ರೆ ಬಹುಶಃ ನನ್ನವರು ಸೇರ್ಕೊಂಡಾಗೆ ನನ್ನ ವಿರೋಧಿಗಳುವೆ ಇವನೆಲ್ಲ ಸೋತ ಅನ್ನೋ ಅಸೂಯೆಗೆ ಹೊಟ್ಟೆಯವರಿಗೆ ಅಪ್ಪನ ಮೇಲೆ ಇಲ್ಲದ ಆರೋಪ ಮಾಡ್ತಾನೆ ಅಂತಕ್ಕಂಥ ಆಪಾದನೆ ನನ್ನ ಮೇಲೆ ಬರಬಾರ್ದು.
ಒಬ್ಬ ರಾಜಕಾರಣಿ ರಾಜಕಾರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಏನು ಹೆಜ್ಜೆಯನ್ನ ಇಟ್ಟು ವಿರೋಧಿಗಳನ್ನ ಟೀಕೆ ಮಾಡಕ್ಕಾಗ್ಬೋದು ಅಥವಾ ಜನಪ್ರತಿನಿಧಿಗಳ ಬಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭ ಬಂದು ಒದಗಿದಾಗ ಅದಕ್ಕನುಗುಣವಾಗಿ ಅಂಕಿಅಂಶಗಳನ್ನ ಕೊಟ್ಟು ಮಾತನಾಡೋದು ಬಹಳ ಸೂಕ್ತ, ಗೌರವ. ಆ ಗೌರವ ಕಳ್ಕೊಂಡು ಮಾತಾಡೋದಾದ್ರೆ ಅವ್ನು ರಾಜಕಾರಣಿನೇ ಅಲ್ಲ. ಅದಕ್ಕೋಸ್ಕರ ಮೂರು ವರ್ಷಗಳ ಕಾಲ ಅವರೇನು ಹೇಗೆ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ, ಆ ಕರ್ ಕರ್ತವ್ಯ ಈ ತಾಲೂಕಿನ ಜನತೆಯ ಅಭಿವೃದ್ಧಿಗೆ ಅವಕಾಶ ಆಗಿದೆಯಾ, ಜನರಿಗೆ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ, ಅಥವಾ ತಾಲೂಕಾದ್ಯಂತ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸದಲ್ಲಿ ಅವರ ಪಾತ್ರ ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಬೇಕಾಗಿತ್ತು. ಅದನ್ನ ನಿಮ್ಮಂತ ಪುಣ್ಯಾತ್ಮರು ಜನಗಳೇ ಕೊಟ್ಟಿದ್ದಾರೆ. ನಾನೇನ್ ದುರ್ಬೀನ್ ಹಾಕೊಂಡು ಪರದೆ ಮೇಲೆ ನಿಂತ್ಕೊಂಡು ನೋಡೋ.
ಸಾರ್ವಜನಿಕ ಸೇವೆ ಮಾಡುವಂಥ ಆ ಭಾವನೆನೂ ಆ ಮನಸ್ಸು ಇರಬೇಕು. ಅಂಥವ್ರನ್ನ ಗುರುತಚ್ಚಿ ಅಂಥವ್ರನ್ನ ನೀವು ಅಭ್ಯರ್ಥಿ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಗೆಲ್ಲಿಸ್ಕೊಂಡಿದ್ದೇ ಆದರೆ ನನಗನ್ನಿಸ್ತದೆ ಮರಳಿ ಹೋದ ಕಂಪಲಾಪುರದ ಜೆ ಡಿ ಎಸ್ ಮತ್ತೆ ಪ್ರತಿಷ್ಠಾಪನೆ ಆಯಿತು. ಯಾಕೆಂದರೆ
ಖಂಡಿತ ಬಂದೇ ಬರ್ತದೆ, ಅದು ಗೆಲ್ತದೆ.
ಅಲ್ಲ, ಬಂದೇ ಬರುತ್ತೆ ಅನ್ನೋ ಒಂದು ಭರವಸೆ ನಮಗೂ ಇದೆ.
ಐತೆ ಅದು.
ಆದರೆ ಈ ನಾವು ನೀವು ಇಲ್ಲಿ ಮಾತಾಡಿಕೊಂಡು ಇಷ್ಟರಲ್ಲೇ ಮುಗಿದು ಹೋಗಬಾರ್ದು.
ಇಲ್ಲ ಇಲ್ಲ, ಖಂಡಿತ ಗೆದ್ದೇ ಗೆಲ್ತದೆ ಈ ಸರಿ.
ಆ ಅಭ್ಯರ್ಥಿಗಳು ಯಾವ್ಯಾವ ಬ್ಲಾಕ್ನಲ್ಲಿ ಯಾರ್ಯಾರು ಗೆಲ್ಲುವಂಥವ್ರವ್ರೆ, ಆ ಮನಸ್ಸು ಯಾರಿಗದೆ, ಆ ಅಂಥವ್ರನ್ನ ನೀವು ಈಗಲೇ ಗುರ್ತು ಮಾಡಿ ವಿಶ್ವಾಸಕ್ಕೆ ತಗೊಂಡು
ಅಣ್ಣರ್ಗೂ ಗೊತ್ತಲ್ಲ, ಗುರ್ತು ಮಾಡ್ಕೊಂಡ್ರೆ ಅಣ್ಣರ್ಗೂ ಗೊತ್ತು.
ಜನತಾದಳ ಒಂದು ನಿಮಿಷ ಜೆ ಡಿ ಎಸ್ ಬಾವುಟವನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಂಪಲಾಪುರದ ಗ್ರಾಮಸ್ಥರು ಮತ್ತೊಮ್ಮೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಆ ಬಾವುಟವನ್ನು ನೀವು ಹಾರಿಸ್ತೀರಿ ಅನ್ನೋ ಒಂದು ವಿಶ್ವಾಸ ನಂಬಿಕೆ ನಮಗಿದೆ. ಅದಕ್ಕೆ ಸ್ವಲ್ಪ ತಾವು ದಯಮಾಡಿ ಶ್ರಮ ತಗೊಳ್ಳಿ. ಅದು ಮುಗಿದ ತಕ್ಷಣ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅವು ಚುನಾವಣೆ ಬರಬಹುದು ಅನ್ನೋ ಒಂದು ಸೂಚನೆ ಇದೆ. ಅದೇನು ಡಿಕ್ಲೇರ್ ಇಲ್ಲ, ಅಥವಾ ಬರಬಹುದು. ನೀವು ಇಲ್ಲಿ ಈ ಗ್ರಾಮ ಮಟ್ಟದಲ್ಲಿ ನೀವು ಪಕ್ಷವನ್ನು ಸದೃಢವಾಗಿ ನೀವು ಬೆಳೆಸಿದ್ದೇ ಆದರೆ, ಉಳಿಸಿದ್ದೇ ಆದರೆ ಗ್ರಾಮ.
ಇಲ್ಲ, ಅವ್ರ ಅಂಗಡಿಗಳಲ್ಲಿ ನಿಂತ್ಕೊಂಡ್ರೆ ಬುದ್ಧಿಯವರೇ ಬುದ್ಧಿಯವರೇ ಅಂತ ನಿಂತ್ಕೊಳ್ತಕ್ಕಂಥ ಕಾಲದಲ್ಲಿ ಒಂದು ಹಣಕಾಸಿನ ಬೆಂಬಲ ಇಲ್ದೇನೆ, ಯಾವುದೇ ಒಂದು ಧನವಂತರ ಸಹಾಯ ಇಲ್ದೇನೆ ಅವತ್ತು ಪಕ್ಷನ ಇಂಡಿಪೆಂಡೆಂಟ್ ಆಗಿ ಕಟ್ಕೊಂಡ್ ಬಂದಿದ್ರು. ಟೌನ್ ಪಂಚಾಯತಿ ಅಧ್ಯಕ್ಷ ಆದ್ರು. ಇವಾಗ ನಾನು ಆಫೀಸ್ ಮಾಡ್ಕೊಂಡಿರ್ತಕ್ಕಂಥದ್ದು ಎಲ್ಲಾ ಜನಾಂಗಗಳಿಗೂ ಹಂಚವ್ರೆ. ಅವತ್ತು ಬಡ ಬಗ್ಗರುಗಳಿಗೆಲ್ಲ ಹೈಯೆಸ್ಟ್ ನಿವೇಶನಗಳನ್ನ ಹಂಚಿದ್ದು, ಪ್ರತಿಯೊಂದು ಜನಾಂಗಗಳಿಗೆ ಸೈಟ್ಗಳನ್ನ ಕೊಟ್ಟಿದ್ದು, ಮತ್ತೆ ಪ್ರತಿಯೊಂದು ಸಂಘ ಸಂಸ್ಥೆಗಳಿಗೆ. ಇವತ್ತು ನಾನಿರ್ತಕ್ಕಂಥ ಲೈನಲ್ಲೇ ಮಡಿವಾಳ ಸಂಘಕ್ಕೆ, ಗಾರೆಯವ್ರ ಸಂಘಕ್ಕೆ, ಸವಿತಾ ಸಮಾಜಕ್ಕೆ, ಒಕ್ಕಲಿಗರಿಗೆ, ಕುರುಬರ ಸಂಘಕ್ಕೆ ಎಲ್ಲಾದು ಸರ್ಕಾರಿ ಜಾಗನ ಹಂಚಿ ಆ ಆ ಸಂಸ್ಥೆಗಳನ್ನ, ಆ ಸಂಘಗಳನ್ನ ಬೆಳೆಯತಕ್ಕಂಥ ಆ, ಪ್ರತಿಯೊಂದು ಜಾತಿ ಜನಾಂಗನ ಜೊತೆ ತಗೊಂಡೋಗ್ತಕ್ಕಂಥ ಗುಣ ಅವ್ರ ಹತ್ರ ಇದ್ದಿದ್ರಿಂದನೇ ಅವರು ನಮ್ಮ ತಾಲೂಕ್ನಲ್ಲಿ ಶಾಸಕರಾದ್ರು. ನೀವು ಮೊದಲನೇ ಸಲ ಅವರು ಎಲೆಕ್ಷನ್ ನಿಂತ್ಕೊಂಡಾಗ ಎರಡ್ ಸಾವಿರದ ಎಂಟನೇ ಇಸ್ವಿನಲ್ಲಿ ನಾನೂರು ಚಿಲ್ಲರೆ ಓಟ್. ಎರಡನೇ ಸಲ ಇಡೀ ಸಚಿವ ಸಂಪುಟನ ನಿಂತ್ಕೊಂಡು ಬೈ ಎಲೆಕ್ಷನ್ ಆದಾಗ ಸಾವಿರದ ಇನ್ನೂರು ಓಟ್. ಇವತ್ತು ಯಾಕೆ ಇಡೀ ದೊಡ್ಡ ದೊಡ್ಡ ನಾಯಕರುಗಳಿಗೆ ಪ್ರಾಬ್ಲಮ್ ಆಯ್ತು ಅಂತ.